ಸರ್, ರಾಕೇಶ್ ಸಿಂಗ್ ಅವರು ಏನೋ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ ಅಂತ ಇವತ್ತು ಆವತ್ತಿನ ಮುಖ್ಯಮಂತ್ರಿಗಳು ನನಗೆ ಮಾಡು ಅಂತ ಹೇಳಿದ್ರು ಅಂತ ಅಂದ್ಬಿಟ್ಟು ರಾಕೇಶ್ ಸಿಂಗ್ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಪಬ್ಲಿಷ್ ಮಾಡಿದ್ದಾರೆ.
ಏನಂತ? ರಾಕೇಶ್ ಸಿಂಗ, ರಾಕೇಶ್ ಸಿಂಗು ನನಗೂ ಸಂಬಂಧ ಏನು?
ಆವತ್ತು ಇವತ್ತು ಸರ್ಕ್ಯುಲೇಟ್ ಮಾಡ್ತಾ ಇದ್ದಾರೆ ಸರ್ ಅದು.
ಎಲ್ಲಿ ಬರೆದವ್ರೆ? ಓ, ಅಲ್ಲಿ ರೇರಾ ಕೊಟ್ಟಿರೋದಕ್ಕ, ರೇರಾ ಚೇರ್ಮನ್ ಮಾಡಿರೋದಕ್ಕೆ ಅವರು ಬಳುವಳಿ ಕೊಟ್ಟಿರೋದು ಅವ್ರಿಗೆ ಸರ್ಕಾರಕ್ಕೆ. ರಾಕೇಶ್ ಸಿಂಗು ಅದಕ್ಕೆ ಕೊಟ್ಟವ್ರ, ಹೇಳಿಕೆ
ಸರ್, ಬಟ್
ಆವತ್ತಿನ ಮುಖ್ಯಮಂತ್ರಿಗಳು ನಮಗೆ ಮೌಖಿಕವಾಗಿ ಹೇಳಿದ್ರು ಅಂತ.
ಕೊಟ್ಟಿರೋದು. ಒಂದು ನಿಮಿಷ, ನಾನು ಮಾಡಲಿಕ್ಕೆ ಹೇಳಿರ್ತಕ್ಕಂಥ ಯಾವ ಮಾಹಿತಿ ಇದೆ, ಯಾವ ಸಾಕ್ಷಿ ಇಟ್ಕೊಂಡಿದ್ದಾರೆ? ರಾಕೇಶ್ ಸಿಂಗು ಕೇಳ್ತೀನಿ. ರಾಕೇಶ್ ಸಿಂಗ್ ಹೆಸರು ಹೇಳಿದ್ರು ಅವರು, ರಾಕೇಶ್ ಸಿಂಗ್ ಹೆಸರು ಹೇಳಿದರೆ ರಾಕೇಶ್ ಸಿಂಗಿಗೂ ಪ್ರಶ್ನೆ ಮಾಡ್ತೀನಿ. ನಾನು ಯಾವ ಸಂದರ್ಭದಲ್ಲಿ ಡಿನೋಟಿಫೈ ಮಾಡು ಅಂತ ಹೇಳಿದ್ದೇನೆ? ಇಲ್ಲೇ ನಿಮ್ಮ ಕಡತದಲ್ಲೇ ಇದೆಯಲ್ಲ, ನೀವು ಮಾಡಿರೋ ರಿಲೀಸ್ ಇದು, ನಂದಲ್ಲ ಇದು.
ಅಲ್ಲ, ಬಟ್ ಅವ್ರ ಅಲಿಗೇಷನ್ ಇರೋದು ಯಡಿಯೂರಪ್ಪನವ್ರು ಮಾಡಿಕೊಟ್ರು ಕುಮಾರಸ್ವಾಮಿಗೆ ಅನುಕೂಲ ಆಗಲಿ ಅಂತ.
ನಾನು ಯಡಿಯೂರಪ್ಪನವರು ಆ ಸಂದರ್ಭದಲ್ಲಿ ನಮ್ಮ ಹೋರಾಟ ಆಗಿತ್ತು, ನನ್ನ ಅವರ ಹೋರಾಟ ಯಾವ ರೀತಿ ಇತ್ತು ಅನ್ನೋದು ಗೊತ್ತಿದೆ ನಿಮಗೆ. ಯಡಿಯೂರಪ್ಪನವರು ನನಗೋಸ್ಕರ ಮಾಡ್ಕೊಡೋಕೆ ಸಾಧ್ಯವಾ? ಆಮೇಲೆ ನನ್ನ ರಾಜಕೀಯ ಜೀವನದಲ್ಲಿ ನಾನು ಯಾರ ಹತ್ರನೂ ತಪ್ಪು ಮಾಡಿ ಅಯ್ಯೋ ನಾನು ಮಾಡ್ಬಿಟ್ಟಿದ್ದೀನಿ, ಅಯ್ಯೋ ನನ್ನ ಉಳಿಸಿ ಅಂತ ಹೇಳಿ ಇದುವರೆಗೂ ಯಾರ ಹತ್ರನೂ ಕೈ ಕಟ್ಟೆ ಹಾಕಿ ನಿಂತಿಲ್ಲ ನಾನು. ನಾನು 100 ಬಾರಿ ಹೇಳಿದ್ದೇನೆ, ಯಾವುದಾದ್ರೂ ಒಂದು ಸಣ್ಣ ತಪ್ಪನ್ನು ನನ್ನ ಅಧಿಕಾರ ಅವಧಿ ಮಿಸ್ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು ಹೊರಗಡೆ ಬಂದರೆ 2 ಬಾರಿ ಮುಖ್ಯಮಂತ್ರಿಯಾಗಿ 5 ಸೆಕೆಂಡು ರಾಜಕಾರಣದಲ್ಲಿ ಇರಲ್ಲ ನಾನು. ಈ ಥರ ಅಯ್ಯೋ ಸಂಗೊಳ್ಳಿ ರಾಯಣ್ಣನ್ನ ಹಿಡ್ಕೊಟ್ಟರು, ಕೊಲೆ ಮಾಡಿದವರು, ಸಾಯಿಸ್ಬಿಟ್ಟವರು, ನಮ್ಮರೇ ನಮ್ಮರೇ ದಿನಾ ಭಾಷಣ. ಅದೇ ರೀತಿ ಈಗ ನನ್ನ ಮೇಲೂ ನಮ್ಮ ಹಿತಶತ್ರುಗಳಂತೂ ಅಂತೂ ಸ್ವಪಕ್ಷೀಯ.
ಬಟ್ ಅದು ಡಿನೋಟಿಫಿಕೇಶನ್ ಆಗಿದೆ ಸರ್, ಅದು ಡಿನೋಟಿಫಿಕೇಶನ್ ಆಗಿದೆ ಸರ್.
ಇದು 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 ಹಾಂ ಯಾವುದು
ಅವ್ರು ಹೇಳ್ತಾ ಇದಾರಲ್ಲ ಜಮೀನು 1.5 ಆ ಪ್ರಾಪರ್ಟಿ ಡಿನೋಟಿಫಿಕೇಶನ್ ಆಗಿದೆಯಾ?
ಜಾಗ ಏನ್ ಹೇಳ್ತಾರೆ? 1 ಎಕರೆ 10 ಗುಂಟೆ ಏನ್ ಹೇಳ್ತಾ ಇದ್ರು?
ಅದು ಡಿನೋಟಿಫಿಕೇಶನ್ ಆಗಿದೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಆಗಿದೆ.
ಓಕೆ, ಅದನ್ನ ಅಲ್ಲ, ಅದು ನಿಮ್ಮ
ಒಂದು ನಿಮಿಷ ಬರದೆ
ಅದ್ರಲ್ಲಿ ನಿಮ್ಮ ಪಾತ್ರ ಏನಿಲ್ಲ ಅಂತ ನೀವು
ಮಿಸ್ಸಸ್ ಅವರ
ನನ್ನ ಪಾತ್ರ
ಹೇಳ್ತಾ ಇರೋದು.
ಅಲ್ಲ, ನಿಮ್ಮ ಮಿಸ್ಸಸ್ ಅವರ ಅಂದರೆ ನಿಮ್ಮ ಅತ್ತೆ ಅವರು ತಗೊಂಡಿರೋದು ಸತ್ಯನಾ ಸರ್?
ನಂದೇನಿದೆ? ಹಾಂ, ತಗೊಂಡಿದ್ದಾರೆ, ರೆಕಾರ್ಡೇ ಇದೆ.
ಓಕೆ ಓಕೆ. ಹ್ಞೂ,
ಏನು ಕಾನೂನು ಬಾಹಿರವಾಗಿ ಮಾಡಿದಾರಾ? ಇಲ್ಲ ಬಿಡಿಯಾಗಿ ಟೋಪಿ ಹಾಕಿ ಮಾಡೋರಾ? ಬಿಡಿಯಾಗಿ ಟೋಪಿ ಹಾಕ್ಬಿಟ್ಟು ಮಾಡೋರಾ? ಆ ಥರ ಇದ್ರೆ ಹೇಳಿ. ಇಲ್ಲಿ 14 ಸೆಕೆಂಡ್ ಅವರಲ್ಲ, ಯಾವುದೋ ಪ್ರಾಪರ್ಟಿ, ಯಾವೊಂದೋ ಪ್ರಾಪರ್ಟಿ
ಬಟ್ ಡಿನೋಟಿಫಿಕೇಶನ್ ಆಗಿದೆ, ನಿಮ್ಮ ಅತ್ತೆಯವ್ರು ತಗೊಂಡ್ರೆ ಸತ್ಯ, ಬಟ್ ಕಾನೂನಾತ್ಮಕ
ಡಿನೋಟಿಫಿಕೇಶನ್ ಅಲ್ಲಿ ನೆನ್ನೆ ಅವರು ರೆಕಾರ್ಡ್ನ ಬಿಡುಗಡೆ ಮಾಡಿಲ್ವಾ?
ಅಲ್ಲ, ಅದು ಅಲ್ಲಿಗೆ ನೀವು ಕಾನೂನಾತ್ಮಕ.
ಇದು ಎಲ್ಲದರ ಬಗ್ಗೆ ಆಲ್ರೆಡಿ ತನಿಖೆಗಳಾಗೋಗಿದೆ.
ಹ್ಞೂ, ಓಕೆ.
ತನಿಖೆಗಳಾಗಿ ಇದರಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ, ಕಾನೂನುಬದ್ಧವಾಗಿದೆ ಇದು ಅಂತ ಹೇಳಿ ಎಲ್ಲ ತೀರ್ಮಾನಗಳು ತನಿಖೆಯ ವರದಿಗಳಲ್ಲಿ ಮಾಡ್ಕೊಂಡಾಗಿದೆ. ಅವರು ಅದಕ್ಕೆ ಅದನ್ನು ತನಿಖೆನ ಆದ ನಂತರ ಕ್ಲೋಸ್ ಮಾಡಿಲ್ಲ, ಹಂಗೆ ಜೀವ ಇಟ್ಕೊಂಡು ಕೂತ್ಕೊಂಡವ್ರೆ.
ಅಂದ್ರೆ ಇದು ಟಾರ್ಗೆಟ್ ಕುಮಾರಸ್ವಾಮಿ ಅಂತ ಅಥವಾ ಏನಿದು ಅಂತ?
ಅದರಲ್ಲಿ ಸಂಶಯನೇ ಇಟ್ಕೋಬೇಡಿ ಬ್ರದರ್, ನಾನೇನು ಎಲ್ಲೂ ಹೋಗಲ್ಲ. ಟಾರ್ಗೆಟ್ ಕುಮಾರಸ್ವಾಮಿ ಎಲ್ಲಿ ಹಿಡಿಬೇಕು, ಇನ್ನ ಏನು ಮಾಡೋದು ಏನು ಮಾಡೋದು, ಪಾಪ ಒದ್ದಾಡ್ತಾವ್ರೆ.
ಅಲ್ಲ, ಯಾಕಂದ್ರೆ ಆರೋಪ ಮಾಡಿರುವ
ಇಷ್ಟು ಸರ್ಕಾರ ಕೈಲಿ ಇಟ್ಕೊಂಡವ್ರ ಯೋಗ್ಯತೆಗೆ ಯಾವುದಾದ್ರೂ ಒಂದು ಹೊಸ ಸಬ್ಜೆಕ್ಟ್ನಾದ್ರು ಹುಡ್ಕೋಬೇಕೋ ಬೇಡವೋ?
ಯಾಕೆಂದ್ರೆ.
ಇದು ಯಾವಾಗ ನಾನು ಆಗಿನ ಸರ್ಕಾರದಲ್ಲಿ BJP ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ನಲ್ಲ, ಹಲವಾರು ವಿಷಯಗಳಲ್ಲಿ ಇರಿಸುಮುರುಸು ಮಾಡಿದ್ನಲ್ಲ, ಆ ಹಿನ್ನೆಲೆಯಲ್ಲಿ ಈ ಕೇಸನ್ನು ಹಾಕಿಸ್ತಾರೆ. ನಾನು ಎ ಪಾರ್ಟಿ ಅದಂತೂ A2 ಮಾಡಿ ಮಾಡಿ ಹಾಕ್ಸಿರ್ತಕ್ಕಂಥದ್ದು ಇದು ಕೇಸು. ಇದರಲ್ಲಿ ನಾನು